ಏನಿಲ್ಲಿ ಹೋರಾಟದ ಬಂದ ಅಲ್ಲಿ ಕೆಲವು ಗುಲ್ಲಾಪುರದಲ್ಲಿ ಗ್ರಾಮದಲ್ಲಿ ಹೋರಾಟದ ನಿರಂತರ ನಂತರ ಕೂಡ ಇವರ ಅದನ್ನ ಮೀರಿ ಏನೋ ಚಾಲು ಮಾಡಿದ್ರು ಅಂತ ಹೇಳಿದಕ್ಕಾಗಿ ಬಂದಿದ್ದೀವಿ ಇಲ್ಲಿ ಈಗ ಒಂದು ಸ್ವಲ್ಪ ಓದ್ತು ಇನ್ ನಿಮ್ಮ ವಿಚಾರಗಳನ್ನ ಹೇಳ್ಬೇಕಾಗ ಏನಿದ್ರ ತೆಪ್ಪೆತ್ತಿ ಸರಿ ಐತಿ ಹೋಯ್ತ ನಾವು ಹ್ಮ್ ಉಬಾರ್ ಸಕ್ಕರೆ ಕಾರ್ಖಾನೆ ಗುರುಜಿ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರು ಮಹೋನ್ಸಾ ಸಕ್ಕರೆ ಕಾರ್ಖಾನೆ ಬೆಳೆಗಾರರ ಹಾಗೂ ರಾಜ್ಯದ ಎಲ್ಲ ರೈತ ಸಂಘಟನೆ ಸದಸ್ಯರಿಗೆ ಎಲ್ಲ ರೈತ ಬಾಂಧವರಿಗೆ ಮಾನ್ಯರಿಗೆ ಈ ಮೂಲಕ ತಮ್ಮ ಗಮನಕ್ಕೆ ತರಬಹಿಸುವುದೇನೆಂದ್ರೆ ಮಾನ್ಯ ಕರ್ನಾಟಕ ಸರ್ಕಾರವು ಹೊರಡಿಸಿದ ಆದೇಶದ ಪ್ರಕಾರ ಕಬ್ಬು ಬೆಲೆಯ ನೋಟಿಸ್ ಅನ್ನು ಪ್ರಕಟಿಸಿದೆವು ಸದರಿ ನೋಟಿಸ್ ತಮ್ಮ ಬೇಡಿಕೆಯಂತೆ ಇವತ್ತಿನ ಹಿಂಪಡೆಯಲಾಗಿದೆ ಅವರು ನೋಟಿಸ್ ಅಂತ ಹೆಚ್ಚಿದ ಈ ಪತ್ರದ ಮುಖಾಂತರ ತಮ್ಮಲ್ಲಿ ತಿಳಿಸುವುದೇನೆಂದ್ರೆ ನಾಳೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನದವರೆಗೆ ತಮ್ಮ ಮಾರ್ಗದರ್ಶನದಂತೆ ನಮ್ಮ ಕಾರ್ಖಾನೆಯು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಂಗಾಮಿನ ಕಬ್ಬಿನ ಬೆಲೆಯನ್ನು ಕರ್ನಾಟಕ ಸರ್ಕಾರದ ಅನುದಾನದ ಸಹಿತ ಕರ್ನಾಟಕ ಸರ್ಕಾರದ ಅನುದಾನ ಸಹಿತ ಮೂರ್ ಸಾವಿರದ ಮುನ್ನೂರು ಪ್ರತಿ ಟನ್ಗೆ ಘೋಷಿಸಲಾಗುವುದು ಅನ್ಯತಾ ಅನ್ಯತಾ ತಮ್ಮ ಬೇಡಿಕೆ ಹಿಡಿಯುವರೆಗೆ ಅನ್ಯತ ತಮ್ಮ ಬೇಡಿಕೆ ಇಡಿಯರವರೆಗೆ ಕಬ್ಬು ನುಡಿಸುವ ಕಾರ್ಯವನ್ನು ಸ್ಥಗಿತಗೊಳಿಸಲಾಗುವುದು ಇವತ್ತು ನಾಡಿಂದ ಹೇಳ್ತಾರೆ ಅಕಸ್ಮಾತ್ ಅದಾಗಲಿಕ್ಕೆ ಕಬ್ಬು ನುಡಿಸುವುದು ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾರೆ ನಾವು ನಾವು ನಮ್ಮ ಕಾರ್ಖಾನೆ ಮೂರ್ ಸಾವಿರದ ಮುನ್ನೂರು ಪ್ರತಿ ಟನ್ಗೆ ಕರ್ನಾಟಕ ಸರ್ಕಾರದ ಅನುದಾನ ಸಹಿತ ಘೋಷಣೆ ಮಾಡಿದ ನಂತರ ಕಾರ್ಖಾನೆ ಕಬ್ಬು ನುಡಿಸುವ ಕಾರ್ಯವನ್ನು ಪ್ರಾರಂಭಿಸಲಾಗುವುದು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರು ತಿಳಿಸುತ್ತೇವೆ ಎಲ್ಲ ರೈತ ಬಾಂಧವರು ಸಹಕರಿಸಬೇಕಾಗಿ vai